ತುಳುನಾಡಿನಲ್ಲಿ ಪ್ರತಿ ಆಟಿ ಅಮಾವಾಸ್ಯೆಯ ದಿನ ವಿಶೇಷ ಆಚರಣೆ ನಡೆಯುತ್ತದೆ. ತುಳುವರು ಆಷಾಢ ತಿಂಗಳನ್ನ ಆಟಿ ಎಂದು ಕರೀತಾರೆ. ಈ ತಿಂಗಳ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಗಮನಾರ್ಹವಾಗಿದ್ದು, ಈ ದಿನ ತುಳುವರು ಹಾಲೆ ಮರದ ತೊಗಟೆಯಿಂದ ತಯಾರಿಸಿದ ಕಷಾಯವನ್ನು ಸೇವಿಸುವ ಸಂಪ್ರದಾಯವಿದೆ. ಈ ಸಂಪ್ರದಾಯವು ಕೇವಲ ಆರೋಗ್ಯಕ್ಕಷ್ಟೇ ಇರದೆ ತುಳು ಸಮುದಾಯದ ಸಾಂಸ್ಕೃತಿಕ ಐಕ್ಯತೆಯನ್ನ ಪ್ರತಿಬಿಂಬಿಸುತ್ತದೆ. ದೇವಸ್ಥಾನಗಳು ಮತ್ತು ಸಂಘಟನೆಗಳು ಸಾರ್ವಜನಿಕವಾಗಿ ಕಷಾಯ ವಿತರಣೆ ಮಾಡುವ ಮೂಲಕ ಈ ಸಂಪ್ರದಾಯವನ್ನ ಉಳಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಸಾಧಾರಣವಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಪ್ರತಿ ಮನೆಯಲ್ಲಿ ಆಟಿ ಕಷಾಯವನ್ನ ತಯಾರಿಸ್ತಾರೆ. ಆದರೆ ಇದೀಗ ಆಧುನಿಕತೆ ಮೈಗೂಡಿದಂತೆ ಈ ಸಂಪ್ರದಾಯದ ಹಾಲೆ ಮರದ ಕಷಾಯ ತಯಾರಿಸೋದು ಸಾಧ್ಯವಾಗ್ತಾ ಇಲ್ಲ. ಆದರೂ ಹಲವರಲ್ಲಿ ಕಷಾಯ ಕುಡಿಯುವ ಇಚ್ಛೆ ಇರ್ತದೆ. ಇವರಿಗಾಗಿ ಸಾರ್ವಜನಿಕವಾಗಿ ಉಚಿತ ಕಷಾಯವನ್ನ ಹಂಚುವ ಕಾರ್ಯವು ಮಂಗಳೂರಿನ ನಗರದ ಹೋಟೆಲ್ ಡಿಂಕಿ ಡೈನ್ನಲ್ಲಿ ತುಳುವ ಬೊಳ್ಳಿ ಪ್ರತಿಷ್ಠಾನದಿಂದ ಕಷಾಯ ಮತ್ತು ಮೆಂತೆ ಗಂಜಿಯನ್ನ ಉಚಿತವಾಗಿ ಹಂಚಲಾಯಿತು. ಹೋಟೆಲ್ ಡಿಂಕಿ ಡೈನ್ ಇದರ ಸಂಪೂರ್ಣ ಸಹಕಾರ, ತುಳುವ ಬೊಳ್ಳಿ ಪ್ರತಿಷ್ಠಾನ ಒಟ್ಟು ಸೇರಿಗೆಯಲ್ಲಿ ಉಚಿತವಾಗಿ ಆಟಿ ಅಮಾವಾಸ್ಯದ ಮರ್ದು ಗಂಜಿ ಪಟ್ಟುನ ಲೇಸ್, ಮರ್ದಗು ಪಾಲೆಕೆತ್ತಿ ಕಷಾಯ ಪರ್ಕ, ಸಂಪುಗು ಮೆತ್ತೆ ಗಂಜಿ ಉಣ್ಕ. ಸೊ ವಿಶೇಷ ಕಾರ್ಯಕ್ರಮದಲ್ಲಿ 2500ಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕರಾಗಿರುವಂತಹ ಸತೀಶ್ ಶೆಟ್ಟಿ ಪಟ್ಲ ಅವರು ನೆರವೇರಿಸಿದ್ರು. ಹಾಗೇನೆ ಈ ಸಂದರ್ಭ ಡಾಕ್ಟರ್ ಅಣ್ಣಯ್ಯ ಕುಲಾಲ್, ಕಿರಣ್, ಚಂದ್ರಶೇಖರ್ ಶೆಟ್ಟಿ, ಪ್ರದೀಪ್ ಆಲ್ವಾ, ಡಿಂಕಿ ಡೈನ್ನ ಮಾಲೀಕರಾಗಿರುವಂತಹ ಸ್ವರ್ಣ ಸುಂದರ, ರಾಜೇಶ್ ಆಲ್ವಾ, ಯೋಗೀಶ್ ಶೆಟ್ಟಿ, ಭಾಸ್ಕರ್ ರೈ ಕುಕ್ಕುವಲ್ಲಿ, ಸಾಹಿಲ್ ರೈ, ಯಾದವ ಕೋಟ್ಯಾನ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭ ಪಟ್ಲ ಸತೀಶ್ ಶೆಟ್ಟಿ ಮಾತನಾಡಿ, ಯಾವೆಲ್ಲ ಆಚರಣೆ ಇರುತ್ತೋ ಅದು ಆ ಟೈಮಲ್ಲಿ ಇರುವಂತಹ ನಂಬಿಕೆ, ಆ ಆಚರಣೆಯನ್ನ ಅವಾಗ್ಲೇ ಮಾಡಿ. ಆಟಿ ಅಮಾವಾಸ್ಯೆಯ ದಿನ ಕಷಾಯ ಕುಡಿಯೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಕಲ್ಮಶ ದೂರವಾಗುತ್ತೆ. ಹಾಗೇನೆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಕೆಲಸ ನಮ್ಮಿಂದ ಹಾಗೇನೆ ನಮ್ಮ ಮಕ್ಕಳಿಂದ ನಡಿಬೇಕು. ಹಾಗೇನೆ ಇಂತಹ ಕಾರ್ಯಕ್ರಮಗಳಿಗೆ ಮಕ್ಕಳನ್ನ ಕರೆ ತರುವ ಮೂಲಕ ಅವರಲ್ಲಿ ಕೂಡ ಇಂತಹ ಭಾವನೆಯನ್ನ ಬೆಳೆಸುವಂತಹ ಕೆಲಸವನ್ನ ಮಾಡಿ ಅಂತ ತಿಳಿಸಿದ್ರು. ಹಾಗೆಯೇ ಈ ಬಗ್ಗೆ ಮಾತನಾಡಿದ ತುಳು ವಿದ್ವಾಂಸ, ತುಳು ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷರಾಗಿರುವಂತಹ ದಯಾನಂದ ಕತ್ತಲ್ ಸರ್ ಅವರು, ಹಾಲೆ ಮರಕ್ಕೆ ಸಂಸ್ಕೃತದಲ್ಲಿ ಸಪ್ತಪರ್ಣಿ ಎಂದು ಹೆಸರು. ಇದನ್ನ ತುಳುವಿನಲ್ಲಿ ಪಾಲಿದ ಕೆತ್ತೆ ಎಂದು ಕರೀತಾರೆ. ಆಟಿ ಅಮಾವಾಸ್ಯೆಯ ದಿನ ಹಾಲೆ ಮರದ ಕೆತ್ತನೆಯ ಕಷಾಯ ಕುಡಿದ್ರೆ ನಮಗೆ ವರ್ಷ ಪೂರ್ತಿ ರೋಗ ರುಜಿನಗಳು ಬರೋದಿಲ್ಲ ಎಂದು ನಂಬುಗೆ ಇದೆ ಎಂದು ಮಾಹಿತಿಯನ್ನ ನೀಡಿದ್ರು. ಆಟಿ ಅಮಾವಾಸ್ಯೆಯ ಹಾಲೆ ಮರದ ಕಷಾಯ ಸೇವನೆಯು ತುಳುನಾಡಿನ ಐತಿಹಾಸಿಕ ಪರಂಪರೆಯ ಒಂದು ಭಾಗವಾಗಿದೆ. ಈ ಸಂಪ್ರದಾಯವನ್ನ ಉಳಿಸಿಕೊಂಡು ಹೋಗುವ ಕಾರ್ಯ ನಮ್ಮಿಂದಲೇ ಆಗಬೇಕು.
ನಮ್ಮ ತುಳುವೆರಾಯನ ಕೂಟ ಕುಡ್ಲ ಆರಂಭಡು ಪೂರ್ತಿ ಐದು ನಮ್ಮ ಆರಂಭ ಆದಿತ್ತನು ಕುಡ್ಲ ರಾಜೇಶ್ ಆಳ್ವೇರೆ ಬೈದೇರು ನಮ್ಮೊಟ್ಟಿಗೆ. ನಿಗ್ಲೆ ಗೊತ್ತಿಪ್ಪಡೆ ಪಾಲೆದ ಮರ ಪಂಡ ಇತ್ತೆ ಡೆವಿಲ್ ಟ್ರೀ ಪಂಡದು ಮಾತೆಲ್ಲ ಜಾಗದ ನಮ್ಮ ಕರ್ಪೊಂದು ಸತ್ತನ ಭಾರಿ ಬೇನದ ವಿಷಯ. ಡೆವಿಲ್ ಟ್ರೀ ಪಂಡದು ಪನ್ಪೇರು ವೈಟ್ ಇಂಗ್ಲಿಷ್ ಡಿಕ್ಷನರಿ ಬಿಡ್ಪಾರೆ ಡೆವಿಲ್ ಟ್ರೀ ಇನ್ನೊಂದು. ಆಂಡ ಈ ಪಾಲೆದ ಮರಕ್ಕೆ ಸಾಂಪ್ರದಾಯಿಕ ಪುದರ್, ಸಸ್ಯಶಾಸ್ತ್ರೀಯ ಪುದರ್ ಆಸ್ಟೋನಿಯಾ ಸ್ಕಾಲರಿಶ್ ಪಂಡದು ಸಸ್ಯಶಾಸ್ತ್ರೀಯ ಪುದರ್. ಸಂಸ್ಕೃತೊಡು ನೆಕ್ ಏಳಿರ ಇತ್ತಿನೆಟ್ಟ ಹತ್ರ ಸಪ್ತಪರ್ಣಿ ನೆಕ್ ಪುದರ್ ಪನ್ಪೇರು. ಆಂಡ ಈ ಪಾಲೆದ ಮರನ ದುಂಬುದ ಕಾಲಡು ದೇವಸ್ಥಾನ, ದೈವಸ್ಥಾನ, ಮಠ, ಮಂದಿರ, ಚರ್ಚ್, ಮಸೀದಿ, ಗುಡಿ, ಗೋಪುರದ ಎದುರುಡು ಆಳೆತ್ತರದ ಪಾಲೆದ ಮರ ಕುಳಿತ ದಾಯಿಗೊಂದು ಯೋಚನೆ ಮಲ್ಕಂಡ ತೆಡ್ಲಿನ ಭೂಮಿಗೆ ಕಂತವನ ತಾಕತ್ತದ ಮರ ಇತ್ತಂಡ ಪಾಲೆದ ಮರ ನಂಗೆ ತೆಡ್ಲ ಹಾಕಂದಿಲ್ಲ ಕಾಪುನ. ದುಂಬದ ಕಾಲಡು ಧರ್ಮನೇಮ ಮಲ್ಪನಾಗ ಇತ್ತೆಲ್ಲ ಧರ್ಮನೇಮ ಮಲ್ಪನಾಗ ಏಲರ ಕೋಳದ ಪಾಲೆದ ಮರತ ನಾಲು ಕಂಬ ಆವಡೆ. ಒಂಜಿ ಪೊಣ್ಣಗ ಮದ್ಮೆ ಅಲ್ಪುಂಡ ಇತ್ತೆ ಪಾಲೆ ಪೆಲತ ಮರತ ಮಲ್ಪೆರು ಮೂರ್ತ ಕಬೆ ಪಾಲೆದ ಮರತವು ಆವಡು. ಮಕ್ಕರ ಚೋರಣ ಪಾಲೆದ ಮರತವ ಆವಡು ದೈವ ದೇವರಿಗೆ ಆಪುನ. ಓಡ ಮರೈ ಪಾಲೆದ ಮರತವ ಆವಡು. ನಿಕುಲೆ ಯೋಚನೆ ಮಲ್ಪುಲೆ ದೈವ ದೇವಸ್ಥಾನಗೂ ಬೋಡಾಪುನಂಚುತ್ತನ ಸೊತ್ತು ತೆಡ್ಲಾಕಂದಿನಲ್ಕ ಕಾಪುನಂಚುತ್ತನ ಮರ ವರ್ಷ ಪೂರ್ತಿ ಸೀಕು ಸಂಕಟ ಬರಂದಿಲಕ ಕಾಪುನ ಮರ ನಮಕ್ ಡಿವೋಷನಲ್ ಟ್ರೀಯ ಅತ್ ಡೆವಿಲ್ ಟ್ರೀಯ ಪಂಡದು ನಮ್ಮ ಯೋಚನೆ ಮಲ್ಪೋಡು. ಅಂಚಾದ ಈ ಪಾಲದ ಮರ ವಿಶೇಷವಾದ ಆಟಿದ ಅಮಾಸೆದ ದುಮ್ಮಿನಾನಿ ಐತ ಕಾಡಿಗೆ ಬೋದು ಐತ ಮುದೇಲಿನ ಕೆತ್ತೆ ಮುದೇಲಿನ ಕೆತ್ತದು ಐತ ಮುದೇಲಿನ ಒಂಜಿ ಬೊಲ್ಲುದ ಕೆತ್ತರ ಅನುಕೂಲ ಆಪನ ಕಲ್ಲು ದೀದು ಐತ ಮಿತ್ತೊಂಜಿ ಕೇಪುಲ ಪೂದಿದು ಪಾಲೆದ ಮರಕ್ಕೊಂಜಿ ನೂಲು ಕಟ್ಟದು ಮನದನಿ ಕಾಂಡೆ ನಾಲನೇ ಜಾಮಂದ ಪುರ್ತುಗು ಬರ್ಪ ಸತ್ಕುಳೆ ಮರ್ದಾಯಿನ ಮರ್ದುಲ್ಲೆಕ್ ಸೇರಡು ಪಣದ ಪ್ರಾರ್ಥನೆ ಮಲ್ತದ ಬತ್ತಿನಕುಲು ಮನದನಿ ಕಾಂಡೆ ಪುಲ್ಯ ಕಲುಕು ನಾಲೇ ಕಾಲು ಗಂಟೆಗೆ ಆಯ ಒರ್ಪಿಲಿ ಆದ ಬತ್ತಲೆ ಆದ ಪೋನಾಗ ಬೊಡಿದಲ್ಲಿ ಎತ್ತು ಮಾಡುದು ನಿಂದ ದಿಕ್ಕೆಲ್ ಒಂಜಿ ಬೊಳ್ಳು ಕಲ್ಲು ಬಾಡ್ಲ ಬೊಲ್ಲು ಕಲ್ಲು ಬಾಡ್ದು ಆಯ ಪೋದು ಕೆತ್ತೆನ ಕೆತ್ತದ ಕನತದ ಪೆರೆಸ್ತದು ಗುದ್ದುದ ರಸದತಿ ಬೊಳ್ಕಲ್ಲು ಪಾಟ್ನಡೆಗೆ ಕಷಾಯ ಆಪುಂಡು. ಆ ಬತ್ತಲೆ ಪೋಪುನಿದಾಯಕೆಂಡ ನಾಲ್ನೇ ಜಾಮಂದ ಪೊರ್ತುಗು ಆ ಶಕ್ತಿಯು ನನ್ನ ಶರೀರಕ್ಕೂ ಸೇರಡು. ಮುದೆಲು ಕೆತ್ತುನುದಾಯಕೆಂಡ ನಾಲೇ ಕಾಲು ಗಂಟೆಗೆ ಪೋನಾಗ ಜಂತುಲು ಕಂದುಡಿಲು ಬರದಲ್ಲ ಕಂತೆ ತಾಗೆರೆ ಬಲ್ಲಿ ಮಾಡ್ಬನ ಉದ್ದೇಶಕ್ಕೂ ನಿರ್ಮಲ ಮಲ್ತೀಪುನೆ. ಬೊಳ್ಳು ಕಲ್ಲು ಅವಳು ತಯಾರು ಕಲ್ಲು ದೀಪಿನದಾಯಕೆಂಡ ನಾಲ್ನೇ ಜಾಮಂದ ಪೊರ್ತುಗು ಪೋನಾಗ ಪುಲ್ಯ ಮುಟ್ಟ ಕಲ್ಲು ನಾಡ್ದು ಕುಲ್ದು ಪೊರ್ತಾಯಿರ ಬಲ್ಲಿ ಬತ್ತಲೆ ಗೊತ್ತಿರ ಗಿರವನ್ನ ಬಾಕಿದವರು ಕಲ್ಲಡಾಕಿರ ಬಲ್ಲಿ ಒಣದು ಪೂರ್ವ ತಯಾರಿ ಮತ್ತು ದೀಪನ ಚಿತ್ತನ ವ್ಯವಸ್ಥೆ. ಇನ್ನಿತ ಈ ಕಾರ್ಯಕ್ರಮದ ಪೊರ್ತುಡು ಪಾಲದ ಕೆತ್ತನ ನಿರಂತರವಾದ ಎಂಕುಲು ಕೆತ್ತೊಂದಿಲ್ಲ. ಆಂಡ ಆ ಪಾಲದ ಕೆತ್ತೆ ಕೆತ್ತಂಡ ಯಾರುವ ಪಾಲದ ದೈನ್ ನಮ್ಮ ನಡುಡ ಅಂಚಿತ್ತನ ವ್ಯವಸ್ಥೆಲ ನಮ್ಮಂತದ ನಮ್ಮ ತುಳುನಾಡ ರಕ್ಷಣಾ ವೇದಿಕೆದ ಯೋಗೀಶ್ ಶೆಟ್ಟಿ ಜಪ್ಪು ಬೈದರು, ಭಾಸ್ಕರ್ ರೈ ಕುಕ್ಕುವಳ್ಳಿ ಬೈದರು, ನಮ್ಮ ಗೌರವಂತ ರಾಜೇಶ್ ಆಳ್ವೇರು ಬೈದರು ಮಾತ ಬಿನ್ನೆರ್ ನಕಲು ವಾಲಕಾರ್ಯರು ಮಾಧ್ಯಮ ಮಿತ್ರರೆಲ್ಲ ಈ ಪೊರ್ತುಡು ಎಂಕುಲ ಅರ್ತಿ ಬಿಡ್ತಿಡು ಮೋಕೆಡು ಎತ್ಕೊನೊಂದು ಕಾರ್ಯಕ್ರಮಕ್ಕೂ ಪೊರ್ತು ಕಡೆಸ ಒಂದು ಸೀದಾ ಚಾಲನೆ ಕೊರ್ಪ. ಗೌರವಾನ್ವಿತ ಪಟ್ಲ ಸತೀಶ್ ಶೆಟ್ರು ಸುರುಕಾದ ಒಂಜಿ ಪಾಲೆದ ಮರನ್ ಈ ಆರಂಭದಿಂದ ಕೆತ್ತೆ ಕೆತ್ತೊಂದು ಇಪ್ಪನಕಲೆಗೆ ಹಸ್ತಾಂತರ ಮಲ್ಪೊಡು ಒಂದು ಕೇಳಲ್ವ ಯಾದವ ಕೋಟೆ ಅಂತ ನಮ್ಮನೆ ಅವು ಕಾಪು ನಂಚಿತ್ತನ ವೃಕ್ಷ ಬಣ್ಣದ ಬಂಡದೆ ಈ ಕಾರ್ಯಕ್ರಮದ ಸಾಂಪ್ರದಾಯಿಕವಾದ ಉದೀಪನ ಮಲ್ಪೊಡು. ನೆಕ್ ಬೊಲ್ಲು ಕಲ್ಲನ್ನು ಕಷಾಯಗು ಪಾಡ್ನ ಮುಖೇನ ಈ ಕಾರ್ಯಕ್ರಮ ಉದೀಪನ ಹಾಕೊಂಡು ಇತ್ತೇನೆ ಬಂದು ಅಮಸರ ಮಲ್ಪೊಡ್ಚಿ ಬೊಕ್ಕ. ಬಾರಿ ಪೊರ್ಲುಡು ಸಾಂಪ್ರದಾಯಿಕವಾದ ಬೊಲ್ಲು ಕಲ್ಲನ್ನು ಬಾರ್ದು ಕಷಾಯ ತಯಾರಾತಂಡು. ನನ್ನ ಮಾತಿರ್ಲ ಸರ್ಚಾಲ್ಡ್ ಪರ್ರೆ ಬತ್ತು ಪರ್ರಿಲ್ಲ ನಿಮ್ಮ ಅತಿಥಿಲ ಅವಲೇ ಆಸೀನರಾವಡು ಮಾತ ಅತಿಥಿಲ್ನ ಪರವಾದ ನಮ್ಮ ಕಿರಣ್ ಜೋಗಿ ನಮ್ಮ ಈ ಕಾರ್ಯಕ್ರಮ ಅದರೆಲ್ಲ ಮೋಕೆಡಿ ಎತ್ಕೊಳ್ಳೋದಿಲ್ಲ ಜೋಗಿ ಸಮಾಜ ಅಧ್ಯಕ್ಷರು ಪಟ್ಲ ಸತೀಶ್ ಶೆಟ್ರು ಒರಿ ಮಾತ್ರ ಇಲ್ಲಿ ಬಾತಾರೆ. ಪಟ್ಲ ಸತೀಶ್ ಶೆಟ್ರು ಈ ಕಾರ್ಯಕ್ರಮದ ಬಗ್ಗೆ ತನ್ನ ಅಭಿಪ್ರಾಯ.
ಮಾತ್ರೆಗೆ ನಮಸ್ಕಾರ. ಆಟಿ ಅಮಾವಾಸ್ಯೆ ಶುಭಾಶಯ. ಕೊತ್ತಲ್ ಸಾರಿ ಗಮನಿಸ್ತೀರಿ ಆಟಿ ಅಮಾವಾಸ್ಯದ ಬಗ್ಗೆ. ನಮ್ಮದ ಜನರೇಷನ್ ನಮ್ಮದ ಜನರೇಷನ್ ಇತ್ತದ ಎಂಟು ಸರಿಯಾದ ದಾದಾದ ಪಡ್ತ ಆಟಿದ ಅಮಾವಾಸ್ಯೆ ಬಂದ ದಾದಾದ ಗೊತ್ತಿದೆ ಪರಿಸ್ಥಿತಿ. ದಾಯ ನಮ್ಮ ಆಚರಣೆ ಮಾಡ್ಕೊಳ್ಳೋದು ಮಂಡ ಇತ್ತ ಮಾತಲ ದುಂಬದ ಇಂಚಿನ ಆಚರಣೆ ಬಿಟ್ಟ ಅವು ಮಾತ ನಮ್ಮ ಹಿಂದೂ ಸಂಪ್ರದಾಯ ಅಂದಿನ ಮೂಢನಂಬಿಕೆ ಅಂತ ಪಡೆದು ಇವರಿಗೆ ಇದು ಖಂಡಿತ ತಪ್ಪು. ಪಂಡ ಇತ್ತದ ಈ ಮೆಡಿಕಲ್ ಯುಗಕ್ಕೆ ಈ ವೈಜ್ಞಾನಿಕ ದೃಷ್ಟಿಕೋನ ಈತ ಉತ್ತುಂಗ ಶಿಖರಕ್ಕೆ ಏರೋ ಟೈಮ್ ಇಲ್ಲ. ಡಾಕ್ಟರ್ನಕ್ಕೆಲ್ಲ ಕೆಲವು ಸಲ ಈ ಹಿಂದೇನೆ ನಮ್ಮ ಹಿರಿಯಗಳು ದಾದ ಕಟ್ಟುಪಾಡು ಮಾಡ್ತೀವಿ ಐನ ಆಚರಣೆ ಮಾಡ್ತಾರೆ ನಿಕ್ಲ ಐನ ಮನಸ್ಸುಲೇನು ಪನ್ಪಡಂತ ಪರಿಸ್ಥಿತಿಗೆ ಇನ್ನಿತ್ತ ಸಮಯ ಇರ್ತದೆ. ಇನ್ನು ಕಲಿಯುಗ ನಮ್ಮ ಇಂಚಿನೆಲ್ಲ ನಮ್ಮ ಮೂಢನಂಬಿಕೆ ಇದೆ ಎನ್ನೊಂದು ಸ್ವಲ್ಪ ಆ ಮೂಢನಂಬಿಕೆ ಅತ್ತೆ ಆಟದ ಅಮಾವಾಸ್ಯೆ ದಾಯಿ ಕಷಾಯ ಬರಡು ಎನ್ನ ಎನ್ನ ಜೋಕುಲ್ಲ ಕೂಡ ಖುಷಿ ನಾವು ಎಲ್ಲನೇ ದಾಯಿ ಬರಡು ಪಂಡ ಐಕ್ ವೈಜ್ಞಾನಿಕವಾದ ಕೆಲವು ಅಂಶಗಳಿರುವ ಅವು ದುಂಬುದಕ್ಕೆ ಮಲ್ಪುನ ಕಟ್ಟುಪಾಡು ಇಂಚಿಂಚಿನ ಟೈಮ್ ಬಿಡಿ. ಇತ್ತೆ ಕೆಲವು ನಮ್ಮ ಡಾಕ್ಟರ್ ಕಡೆ ಹೋದನಾಗ ಬರ್ತಾರೆ, ನಿಕ್ಲೆ ಉಪ್ಪು ಪೆಲಕಾಯಿ ತಿನ್ಲೆ, ಅವ ಅಂಚ ಅಂಚಿನ ಐತ ಐತ ಟೈಮ್ ಹಿಡಿದಿಲ್ಲ ಏಪಲ ತಿನ್ನೊಳ್ಳಿ. ಇತ್ತೆ ಫ್ರಿಡ್ಜ್ ದೀದ್ ನಮ್ಮ ಏಪಾಯಪಲ ತಿನ್ಪುಡ ಐತ ಐತ ಟೈಮ್ ಹಿಡಿದು ತಿನ್ಲೆ ಇದು ಬಂದ್ಬಿಡಿ. ನಮ್ಮ ಒವ್ವೆ ಒವ್ವೇ ಒಂಜಿ ಫ್ರೂಟ್ಸ್, ಆ ಫ್ರೂಟ್ಸ್ ಆಪುನ ಚಿತ್ರ ಒಂಜಿ ಟೈಮ್ ಉಂಟು. ಅಂಚಾದ ಈ ಆಟಿದ ಅಮಾವಾಸ್ಯೆ ಈ ಪಾಲದ ಕೆತ್ತೆ ಪಂಡಂದಲ್ಲ ನಮ್ಮ ಆರೋಗ್ಯಕ್ಕಿತ್ತ ಮಾತ ಕಲ್ಮಶ ನಮ್ಮ ಬಂಜಿಡ್ ದಾದ ಮಾತ ನಮ್ಮ ಕಲ್ಮಶ ನಮ್ಮ ಸರ್ರೋಡು ಅವು ಬಜ್ಜಿ ಬಂಜಿಗೆ ಪಂಡಂದಲ್ಲ ಅವು ಕೋರ ಸಾಧ್ಯತೆ ಉಂಟು. ದುಂಬುದಕ್ಲೆ ಪಂಡ ಚಿತ್ರ ಬಾತರ ಅಂಚದ ಐನೆ ಆಚರಣೆ ಮಲ್ಪುನಲ್ಪ ನಮ್ಮ ಕತ್ತಲ್ ಸಾರು ನಮ್ಮ ತುಳುವ ಬುಳಿದ ಇಡೀ ತಂಡ ಬುಕ್ಕ ನಮ್ಮ ಸ್ವರ್ಣ ಸುಂದರ್ ಇಡೀ ಆ ಸ್ವರ್ಣ ಸುಂದರನ ದಂಪತಿಗಳು ಮೆಕ್ಲು ಮನ್ಪುನ ಚಿತ್ರನ ಕೆಲಸ ಇದು ನಿಜವಾದ ನಾವು ಅಭಿನಂದನಾರ್ಹ ವಿಚಾರ. ದಯಪಂಡ ನಿಂದೇನು ಮನವರಿಕೆ ಮನ್ಪುನ ನಮ್ಮ ಧರ್ಮ. ನಮ್ಮ ದುಂಬದ ಜನರೇಷನ್ಗೆ ನಮ್ಮ ದಾದ ಸಂಸ್ಕೃತಿ ಉಂಡ, ನಮ್ಮ ದಾದ ಸಂಸ್ಕಾರ ಉಂಡ, ಐನು ತೆರಿಪವನಂಚಿತ್ತನ ಐನು ಒರಿಪವನಂಚಿತ್ತನ ಧರ್ಮ ನಮ್ಮ ಅದು. ಅಂಚಾದ ನಮ್ಮ ಇಟ್ಟು ಬಿರಜ ಬಲ್ಲಿ ನಮ್ಮ ಜೋಕಿಲಿ ನಿಂಚಿನ ಕಾರ್ಯಕ್ರಮಕ್ಕೆ ನಮ್ಮ ಲೆತ್ತೊಂಬತ್ತು ಬರಡು ಐಟು ದಾದ ಐಟು ಪ್ರಯೋಜನ ನಂಗೆ ತೆರಿಪವನಂಚಿತ್ತನ ಕೆಲಸ ನಮ್ಮ ಅವಳು ಈತಿ ಜನನಿಗೆ ಬೈದರ ನಂಗೆ ಮಸ್ತ್ ಸಂತೋಷ ಒಂದೊಂದು ದಯನೆ ಕೋಡಲ ಪಂಡ್ರು 2000 ಜನಕ್ಕೆ ಕರಿ ವರ್ಷ ಎಲ್ಲ 2000 ಜನಕ್ಕೆ ಬಾಣದ ಕೆತ್ತದ ಕಷಾಯ ಕೊಡ್ತಾ ಅಂದು ದಾದಂದೆ ಗೊತ್ತಿದ್ದ ವಿಚಾರಣೆ ಇಪ್ಪದ ಜನರೇಷನ್ಗೆ ನಾನು ಈ ತೆರಿಪವನ ಈ ಕಾರ್ಯ ನಿಜವಾದ ನಮ್ಮ ಮಾತುಗಳನ್ನು ಶ್ಲಾಘನೆ ಮಾಡ್ಕೊಡು. ಇಲ್ಲಿ ಭಕ್ತನಕ್ಕೆ ಮಾತಿರಲ್ಲ ನಾನು ಪತ್ತು ಪತ್ತು ಜನಕ್ಕೆ ಇದನ್ನು ತೆರಿಪದ ಪ್ರತಿ ವರ್ಷ ನಡೆದಲ್ಲ ಜಾಸ್ತಿ ಜನ ಅವರು ದಯಪಂಡ ಜನ ಅಪನ ಮುಖ್ಯ ಆಗ್ತದೆ, ನೆತ್ತ ಮಹತ್ವವನ್ನು ತೆರಿಪುನ ಮುಖ್ಯ. ಅಂಚಾದ ಪಾಲದ ದೈತ ವಿಚಾರಲ ಪಂಡಿರಿ ಮಾತಿರಲ ನೆತ್ತ ಬಗ್ಗೆ ಗಮನ ಕೊಡ್ದು ನೆಕ್ಕ ಸಹಕಾರ ಮಾಡ್ಕೊಡು ಈ ಮೂಲಕ ಬಂದದ್ದು ನಿಜವಾದ ಇಂಚಿನ ಕೆಲಸ ಕಾರ್ಯಗಳನ್ನ ಏಪಲ ಎಂಗೆಲ್ಲ ಮಾತಿರಲ್ಲ ಸಹಕಾರ ಎಂಗೆಲ್ಲ ಫೌಂಡೇಶನ್ ಸಹಕಾರ ಉಂಟು. ಫೌಂಡೇಶನ್ ಎಲ್ಲಿ ಮುಖ್ಯ ಪ್ರದೀಪ ಮಾತ ಬಂದು ನಿಖಿಲ್ ಮಾತ ನಮ್ಮಕ್ಲಿ ನಿಖಿಲ ಮಾತಿರಲ ಸಹಕಾರ ಇಪ್ಪಡಿ ಬೊಕ್ಕರ ಬೊಕ್ಕರ ದಯನ್ನ ಸ್ವರ್ಣ ಸುಂದರನ್ನ ಇಡೀ ದಂಪತಿಗಳಿಗೆ ಏನ ಅಭಿನಂದನೆ ಪನ್ನೊಂದಿಲ್ಲ. ನಿಖಿಲ ಈ ಕಾರ್ಯ ಸ್ತುತ್ಯರ್ಹ ಕಾರ್ಯ ಅಂತ ಪನ್ನೊಂದು ಈ ಉದ್ಘಾಟನದ ಈ ಪುಣ್ಯ ಕಾರ್ಯ ಇಂತಿ ಭಾಗಿಯಾದ ಅವಕಾಶ ಕೊಡಲಿಕ್ಕೆ ಮಾತಿರಲ್ಲ ಯುವ ವಂದಿಸದ.
ಅತ್ಯಂತ ಭಾರತ ದೇಶದ ಸಂಪ್ರದಾಯ ಓಲ ಮೂಢನಂಬಿಕೆ ಅತ್ತವು ಮೂಲ ನಂಬಿಕೆ. ಆ ಆರಾಧನೆ ಆಚರಣೆ ನಂಬಿಕೆದ ಪಿರವುಡು ವೈಜ್ಞಾನಿಕ ಆಶಯ ಉಂಟು. ಅವೇನ ಸಾಂಪ್ರದಾಯಿಕವಾದ ಕಟ್ಟದ ಕೊರ್ಪುನ ಕೆಲಸ ನಮ್ಮ ಹಿರಿಯಾಕುಲು ಮಲ್ತು ಕೊಡ್ತೇವೆ. ಐತ ಒಟ್ಟಿಗೆ ಈ ಪಾಲೆ ಕೆತ್ತೆ ಕಷಾಯ ಕೀರಿಕಿಟ್ಟದ ಬರ್ಸ ಬರ್ಪುನಂಚುತ್ತನ ಸಂದರ್ಭಗಳು ಅವು ಉಷ್ಣ ಈ ಸಂದರ್ಭಗಳು ನಂಗವು ಉಷ್ಣಗಳ ಸಂಪುಗಳ ಭಾರಿ ಸಮನ್ವಯ ಆಪುಂಡು. ಐತ ಒಟ್ಟಿಗೆ ಪಾಲೆ ಕೆತ್ತೆ ಕಷಾಯ ಕೈಪೆತ್ತ ಒಗರು ಅವು ಶರೀರದ ಬೆಪ್ಪು ಕೊರ್ಪುನೆಟ್ಟಾತ್ರ ಸಂಪು ಕೊರಿಯರೆ ಬೋಡಾದು ಮೆಂತೆದ ಗಂಜಿ ಕೊರ್ಪುನಂಚಿತ್ತನ ಪರಂಪರೆ ನಮ್ಮ ದುಂಬುದಕಲು ಮಲ್ತದೇರು. ಭಾರಿ ಪೊರುಡಿ ಕಾರ್ಯಕ್ರಮನು ಉದೀಪನ ಮಲ್ತದೇರು. ಅಣ್ಣಯ್ಯ ಗುಲಾಲ್ರಲ ನೆತ್ತ ಬಗ್ಗೆ ಪಾತಿರುಂಡ ಗಂಟೆ ಗಂಟೆ ಪಾತಿರ್ನಾತ್ ಆರು ವೈದ್ಯರಾದ ತಾಕತ್ತುಂಡು. ಆಂಡ ವೇದಿಕೆ ಚಿತ್ತನ ಮಾತ ಗಣ್ಯರಿಗೆ ಗೌರವಾನ್ವಿತ ಪಟ್ಲ ಸತೀಶ್ ಶೆಟ್ಟರಿಗೆ ಆ ತುಳುವಬಳ್ಳಿ ಪ್ರತಿಷ್ಠಾನದ ವತಿರ್ದು ಅಂಚನೆ ಡಿಂಕಿಡ ಎನ್ನುದ ವತಿರ್ದು ಹೃತ್ಪೂರ್ವಕವಾಗಿ ಚಿತ್ತನ ಸೊಲ್ಮೆಲೆಯನ್ನು ಸಂದೈತ ಮಾಡಿಕೊಂಡ. ಅಂಚನೆ ಅಂಚನೆ ವಿಶೇಷವಾದ ಇನ್ನಿತ ಕಾರ್ಯಕ್ರಮಗೂ ಪ್ರತಿ ವರ್ಷ ಬರ್ಪನೆ ಮಾತ್ರ ತಂದೆ ಈ ಕಾರ್ಯಕ್ರಮಕ್ಕೂ ವಿಶೇಷವಾದ ಮೇರೆ ಕೊರ್ಪನಂಚಿದ ಪ್ರೀತಿದ ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಅರೆಗೆ ನಮ್ಮ ಮಾತಿನ ವತಿಯಿಂದ ಉಡಲ್ದಿಂಗಿನ ಕೃತಜ್ಞತೆ ಸೊಲ್ಮೇಲು. ಅಂಚನೆ ಕಿರಣ ನೆಲಂಚನೆ ಪರಿಪೂರ್ಣವಾದ ಪ್ರತಿ ವರ್ಷ ಸಹಕಾರ ಕೊಡ್ತಾರೆ. ಅರೆಗಿಲ ಹೃತ್ಪೂರ್ವಕವಾದ ಚಿತ್ತನ ಸೊಲ್ಮೇಲೆನ ಸಂದೈತ ಮಲ್ಪಲ್ಲ. ಯಾನ ಮಾತ ಬಿನ್ನೆಲೆಗೆ ಸೊಲ್ಮೇಲೆನ ಸಂದೈತ ಮಲ್ಪೆ ಆಯ್ತ ಒಟ್ಟಿಗೆ ಮಲ್ಲ ಸೊಲ್ಮೇಲೆನ ಯಾನ್ ಸಂದೈತ ಮಲ್ಪನ ದಾದ ಕೆಂಡ ನಮ್ಮ ಸ್ವರ್ಣ ಸುಂದರ ದಂಪತಿಲೆಗೆ ಜೋರಾದ ತಾಟಿ ಕೊಟ್ಟದು ಧನ್ಯವಾದಗಳು. ಈ ಕಾರ್ಯಕ್ರಮ ಮಲ್ಪುನ ಮಾತು ಸುಲಭತ್ತು ಪರಿಪೂರ್ಣವಾದ ಇಂಚಿನ ಸಮಾಜ ಕಾರಣ ಬಾಯಿಡ್ ಬರ್ಪುನ ಪಾತೆರುಂಡು ಊರುಗೊಂಜಿ ಉಪಕಾರ ಆಪುಣತ ಲಾಕ್ಡೌನ್ ಸಂದರ್ಭ ಬಾಕಿ ಮಲ್ಪುಗನಾಗೆ ಅಂದಾಗ ಬುಡ್ಚಿ ಬುಡ್ಚಿ ನಮ್ಮ ಮಾತೆಗಳ ಮರ್ತು ಕೊರಕ ಬಡಬನಕಲ್ನ ಕಾಳಜಿಗೆ ನಮ್ಮ ಧನ್ಯವಾದ ಕೊರಡು. ಕುಡೊಂಜಿ ನಿಕುಲು ಮಲ್ಲ ತಾಟಿದ ಧನ್ಯವಾದ ಏರೇ ಕೊರಡು ಕೆಂಡ ಯಾದವ ಕೋಟೆ ಇತ್ತೆ ಅಕುಲು ಇಡೀ ತಂಡ ಇತ್ತೆ ಪೋಯಿನ ಹತ್ರ ತಾಯರ್ ಮಲ್ತು ಕೊರದು ಪೋತಿರ ನನ್ನ ಮೀದು ಬರಡು ಒಂಜಾತ್ ಜೋಕುಲು ಬೈದೇರ ಅರ್ನ ತಂಡ ಯಾದವಣ್ಣೆ ನಮ್ಮ ಹರೀಶನ್ನೇ ರೋಷನ್ ರೊನಾಲ್ಡ್ ಬೊಕ್ಕ ನಮ್ಮ ಹರ್ಷಿತ್ ರಕ್ಷಿತ್ ಉಡುಪು ಒಂಜಾತ ತಂಡ ಐದೊಟ್ಟಿಗೆ ಮಾತ ಈ ಸರ್ತಿ ನಮ್ಮ ಕೌಶಿಕ್ ಅಭಿಷೇಕ್ ಕೀರ್ತನ್ ಮಕ್ಕಳು ಮಸ್ತ್ ಜನ ಮತ್ತು ಈ ಕಾರ್ಯಕ್ರಮಗಳು ರಾತ್ರಿ ಪುಲ್ಯ ಮುಟ್ಟ ಕೆತ್ತನೆ ಕೆತ್ತದು ಪೆರೆಸದು ತಯಾರು ಮಲ್ತು ಕೊರ್ನ ಮೂಲ ಮಲ್ಲ ಧನ್ಯವಾದ ಏರೇ ಬರೋಣ ಕೆಂಡ ಮುಲ್ತ ತೇಜಣ್ಣಗೆ ಮುಲ್ತ ತೇಜಣ್ಣನ ತಂಡ ಆರು ಕೊಡೆ ಮೇರೆ ಎಂಗಲ್ಲ ಏಳ್ದ ಚೆನ್ನಿದಾರ ಬಂಡ ಆ ಕಾರ್ಯಕ್ರಮ ತೇಜಣ್ಣನ ಕಾರ್ಯಕ್ರಮ ಅಂತ ಇಲ್ಲ ಅಜ್ಜ ಆತ ತಂಡ ಭಂಗ ಬರೋದಿಲ್ಲ ನಿಕುಲು ಮಾತಿಲ್ಲ ನೆಟ್ ಏರ್ನ ಸ್ಪಾನ್ಸರ್ಶಿಪ್ ಮಲ್ಪನ ಕಾರ್ಯಕ್ರಮ ನಿಕಲ ಆಶೀರ್ವಾದದ ಸ್ಪಾನ್ಸರ್ಶಿಪ್ ಆಪನಂಚಿತ್ತನ ಕಾರ್ಯಕ್ರಮ ನಿಕಲ ಆಶೀರ್ವಾದ ವರ್ಷ ವರ್ಷ ಬೆನ್ಪನ ಇಪ್ಪಡ ಬಂದು ಬಂಡದೆ ಈ ಉದ್ಘಾಟನೆದ ಕಾರ್ಯಕ್ರಮಕ್ಕೂ ನಿಕಲ ಮಾತಿಲ್ಲ ಅನುಕೇನೊಂದು ಮುಗಿತಲ್ಲ ಚುಕ್ಕಿದೆ ಒಂದುಳ್ಳ ಮಾತಿಲ್ಲ ಒಂಜಿ ಘೋಷಣೆ ಮಾಡು ಆ ಘೋಷಣೆ ಮಾಡದು ಈ ಕಾರ್ಯಕ್ರಮ ಮುಕ್ತಾಯ. ತುಳುವಪ್ಪೆಗೆ ತುಳುವಪ್ಪೆಗೆ ತುಳುವಪ್ಪೆಗೆ.